ಇದು ಆರನೇ gym. ಚಿಕ್ಕದ್ರಿಂದ ನೋಡಿ ದೊಡ್ಡದವರೆಗೂ ನೋಡಿದ್ರೆ ಇದು ಆರನೇ gym ಇದು. ಇದಕ್ಕೆ ಇಲ್ಲಿ ಆಗಕ್ ಕಾರಣ ಸುರೇಶ್ ಇದ್ದಾರೆ, ಅವ್ರ ಥ್ರೂ ನಮ್ಮ ಗುರುಗಳು ಮಲ್ಲೇಶ್ ಸರ್ ಇದ್ದಾರೆ, ಅವ್ರ ಥ್ರೂ ಸ್ಟಾರ್ಟ್ ಆಗಿದ್ದಿದ್ದು. ವೆಂಕಟ್ ಸರ್ ಅಂತ, ಇವ್ರದೇ ಬಿಲ್ಡಿಂಗು, ಇವರೇ ನಮ್ಮ ಹತ್ರ ಫ್ರಾಂಚೈಸಿ ತಗೊಂಡಿರೋದು. ಸೊ ಅವ್ರ ಇವ್ರ ಡೆಡಿಕೇಟ್ ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಪಿನ್ನು ಸಹ ಅವರೇ ತಗೊಂಡು ಮಾಡಿರೋವಂಥದ್ದು. ಅಂದ್ರೆ 100% ಅವರೇ ಡೆಡಿಕೇಟ್ ಆಗಿ ನಾನು ಎಲ್ಲ ಏನ್ ನಾನು ಡಿಸೈನ್ ಕೊಟ್ಟಿದ್ದೆ ಅದನ್ನೆಲ್ಲ ನಿಂತು ಮಾಡಿಸಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು ವೆಂಕಟ್ ಸರ್ಗೆ. ಮತ್ತೆ ಇಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇಲ್ಲಿ ವರ್ಲ್ಡ್ ಅಲ್ಲಿ ಟಾಪ್ ಎಂಡ್ ಎಕ್ವಿಪ್ಮೆಂಟ್ಸ್ ಹಾಕಿದೀವಿ, ಆಮರ್ ಸ್ಟ್ರೆಂತ್ ಅಂತ. ಸೊ ಎಲ್ಲ ಪ್ರೊಫೆಷನಲ್ ಬಾಡಿ ಬಿಲ್ಡರ್ಸ್ ಎಲ್ಲ ಅದರಲ್ಲೇ ಮಾಡೋದು. ಜೊತೆಗೆ ಇಲ್ಲಿ ಬಾಡಿ ಬಿಲ್ಡಿಂಗು ಫಿಟ್ನೆಸ್ ಅನ್ನೋದಕ್ಕಿಂತ ರಿಹ್ಯಾಬಿಲೇಷನ್ ಜಾಸ್ತಿ ಇರುತ್ತೆ. ಏನಂದ್ರೆ ರಿಲ್ಯಾಕ್ಸೇಷನ್, ಮಸಲ್ ಟಿಶ್ಯೂ ಟೇರ್ ಆಗಿದ್ರೆ, ಇಲ್ಲಾಂದ್ರೆ ಏನಾದ್ರೂ ಇಂಜುರೀಸ್ ಆಗಿದ್ರೆ ಅದಕ್ಕೆ ಪ್ರಿವೆನ್ಷನ್ ಮಾಡುವಂಥದ್ದು. ಮತ್ತೆ ಐಸ್ ಬಾತ್ ಇದೆ, ಸೋನಾ ಇದೆ, ಸ್ಟೀಮ್ ಬಾತ್ ಇದೆ. ಕೆಲವರು ಆಫೀಸ್ಗೆ ಹೋಗ್ತಾರೆ, ಮತ್ತೆ ಕೆಲ್ಸಕ್ಕೆಲ್ಲ ಹೋಗ್ಬೇಕು, ಆ ತರ ಏನಾದ್ರೂ ಇತ್ತು ಅಂದ್ರೆ ಇಲ್ಲೇ ಪ್ರಾವಿಷನ್ ಇದೆ, ಇಲ್ಲೇ ಶವರ್ ತಗೊಂಡು ಸ್ಟೀಮ್ ತಗೊಂಡು ಹೋಗ್ಬೋದು. ಮತ್ತೆ ಡಯಟ್ ಫುಡ್ ಇಲ್ಲೇ ಸಿಗುತ್ತೆ. ಅವ್ರಿಗೆ ಯಾವ ತರ ಟ್ರೈನರ್ಸ್ ಡಯಟ್ ಫುಡ್ ಕೊಟ್ಟಿರ್ತಾರೆ ಅದೇ ತರ ಮೇಕ್ ಮಾಡಿ ಕೊಡ್ತಾರೆ. ಸೊ ಆಲ್ಮೋಸ್ಟ್ ಒಂಥರ ಮನೆ ತರ ಮಾಡ್ಕೊಂಡಿದೀವಿ. ಎಲ್ಲಾ ತರ ಸಿಕ್ಕಿ ವರ್ಕೌಟ್ ಜೊತೆಗೆ ಎಲ್ಲಾ ಸರಿ ಆಗ್ಬೇಕು, ಆ ತರ ಮಾಡ್ಕೊಂಡಿದೀವಿ.
ಒಂದ್ ಕಡೆ ಹೋಟೆಲ್ ಬಿಸ್ನೆಸ್ ಮಾಡ್ಕೊಂಡು ಅಲ್ಲಿ ಫುಡ್ ಹಾಕ್ತಿದ್ದೀರಿ, ಇಲ್ಲಿ gym ಮಾಡ್ಕೊಂಡು ಡಯಟ್ ಮಾಡಿ ಅಂದ್ರೆ ಹೇಗೆ ಬ್ಯಾಲೆನ್ಸ್ ಮಾಡ್ತಿರೋದು ಹೇಗೆ?
ಅಲ್ಲ, ಇವಾಗ ಏನಂದ್ರೆ
ಅದೇ ಬ್ಯಾಲೆನ್ಸ್ ಹೇಗೆ ಮಾಡ್ತೀರಿ ಅಂತ,
ಇಲ್ಲ, ಇವ್ರು ಹೋಟ್ಲಿಗೆ ಹೋದ್ರು ನಮಗ್ ಡಯಟ್ ಫುಡ್ಡೇ ಕೊಡೋದು. ಬೇರೆ ಕಸ್ಟಮರ್ಸ್ಗೆ ಕೇಳಿ ಫುಡ್ ಕೊಡ್ತಾರೆ, ನಾವು ಹೋದ್ರೆ ಡಯಟ್ ಫುಡ್ಡೇ ಕೊಡೋದು.
ಬ್ಯಾಲೆನ್ಸ್ ಹೇಗೆ ಸರ್ ಇದೆರಡು ಬಿಸ್ನೆಸ್?
ಮಾಡ್ತಾ ಇದೀವಿ ಸರ್ ಬ್ಯಾಲೆನ್ಸ್. ಏನೋ ಕಷ್ಟಪಟ್ಟು ಮಾಡ್ಬೇಕಲ್ಲ ಸರ್. ಅದು ಒಂಥರ ಜೀವನ, ಇದು ಒಂಥರ ಜೀವನ, ಎಲ್ಲ ಹೊಟ್ಟೆ ಜೀವನ.
ಓಕೆ.
ಲೈಫ್ನಲ್ಲಿ ಕೆಲವೊಂದು ಶಿಸ್ತುಗಳಿರುತ್ತಲ್ಲ, ಅದರಲ್ಲಿ ಇದು ಒಂದು ತುಂಬ ಮುಖ್ಯವಾದಂಥ ಭಾಗ ಇದು. ಅಂದರೆ ನಾವು ನಮ್ಮ ಲೈಫ್ ಸ್ಟೈಲ್ನಲ್ಲಿ ಯಾವಾಗ ಮಲಗ್ತೀವಿ, ಏನು ಊಟ ಮಾಡ್ತೀವಿ, ಎಷ್ಟು ವರ್ಕೌಟ್ ಮಾಡ್ತೀವಿ, ಇದ್ರ ಜೊತೆಗೆ ನಮ್ಮ ಬಳಗ, ನಮ್ಮ ಫ್ಯಾಮಿಲಿ, prem ಅವ್ರು ಹೇಳಿದ್ರಲ್ಲ, ನಮ್ಮ ಅಟ್ಮಾಸ್ಫಿಯರ್ ತುಂಬ ಖುಷಿಯಾಗಿರಬೇಕು, ಒಳ್ಳೆ ಅಟ್ಮಾಸ್ಫಿಯರ್ ಇರಬೇಕು. So that is the reason ನಮ್ಮ ಫಿಟ್ನೆಸ್ಸಿಗೆ. ಸೊ ಅದರಲ್ಲಿ ಒಂದು ಮುಖ್ಯವಾದಂಥ ಅಂಗ ವರ್ಕೌಟ್. ಖುಷಿಯಾಗಿದ್ದು ತಿನ್ಕೊಂಡು ಒಳ್ಳೆ ಫ್ಯಾಮಿಲಿ ಇದ್ದು ಜೊತೆಗೆ ಒಳ್ಳೆ ವರ್ಕೌಟ್ ಮಾಡ್ತಾ ಇದ್ರೆ ನೀವು ನಮ್ಮ ಥರ ಇರ್ತೀರ.
ನೀವು prem ಸರ್ Yash ಅವರು ಸಿಕ್ಕಾಗ ಒಂದು ವಾರ್ಮ್ತ್ ಫೀಲಿಂಗ್ ಇರುತ್ತೆ, ಹಳೆ ದಿನಗಳು ನೆನಪಾಗುತ್ತೆ.
ಅಲ್ಲ, ನಾವು ಸಿಗ್ತಾ ಇರ್ತೀವಿ. ನಾನು ಆಗ್ಲೇ ಹೇಳಿದ್ನಲ್ಲ, ವ್ಯಕ್ತಿತ್ವಗಳು ಯಾರ್ದು ಬದಲಾಗಿಲ್ಲ. ಈಗ ನಮ್ಮ ಸ್ನೇಹಿತ ನಾವು ನೋಡ್ತೀವಲ್ಲ, Yash ಬೆಳೆದಿರೋ ರೀತಿ, ಆಮೇಲೆ ಒಂದು ಒಳ್ಳೆ ಮಾತಾಡಿದ್ರು ಏನು, ಒಂದು ಮ್ಯಾರಥಾನ್ ಥರ ಎಲ್ಲರೂ ಓಡಬೇಕು. ಸೊ ಇವಾಗ ನಮ್ಮ ಸ್ನೇಹಿತ ಆ ಮಟ್ಟಕ್ಕೆ ಬೆಳೆದಾಗ ಖಂಡಿತ ಅವನು ನಮ್ಮ ಅಂದರೆ ನಮ್ಮ ಇನ್ಸ್ಪಿರೇಷನ್. ನಾವು ಆ ಥರದ್ದು ಒಂದು ಸಿನಿಮಾಗಳು ಮಾಡ್ಬೇಕು. ಪ್ರತಿಯೊಂದು ಹೀರೋ, ಪ್ರತಿಯೊಂದು ಪ್ರೊಡ್ಯೂಸರ್ಸ್, ಪ್ರತಿಯೊಂದು ಡೈರೆಕ್ಟರ್ಸ್ ಎಲ್ಲರೂ ಆ ಥರದ ಸಿನಿಮಾ ಮಾಡಬೇಕು. ಒಬ್ರು ಮಾಡಿ ಅಲ್ಲಿಗೆ ಸೀಮಿತ ಆಗ್ಬಾರ್ದು. ಸಿ, ನನಗೆ ಗೊತ್ತಿರಂಗೆ Yash ಕ್ಯಾರೆಕ್ಟರ್ನ ತುಂಬ ಹತ್ರದಿಂದ ನೋಡಿರ್ತಕ್ಕಂಥದ್ದು ನಾನು, Prem, Yash, all old friends. ಅವ್ರ ಸಕ್ಸಸ್ಸಿಗೆ ಖಂಡಿತ ಅವ್ರಿಗೆ ಖುಷಿ ಇದೆ, ಬಟ್ ಅಷ್ಟೇ ಮಾತ್ರ ಸೀಮಿತ ಅಲ್ಲ. ಅದ್ರ ಜೊತೆಗೆ ಇಂಡಸ್ಟ್ರಿನಲ್ಲಿ ಇನ್ನೊಂದು ಹತ್ತಾರು ಜನ ಬೆಳೆದಾಗ ಡೆಫಿನೆಟ್ಲಿ ಅವ್ರು ಇನ್ನೂ ಖುಷಿ ಪಡ್ತಾರೆ. ಸೊ ನಮ್ಮ ಫ್ರೆಂಡ್ಶಿಪ್ನ ಮೌಲ್ಯತೆನೇ ಅದು. We have to give some contribution to the industry. Industry ನಮ್ಗೆ ಏನು ಕೊಡ್ತಾನೆ ಅನ್ನೋದಕ್ಕಿಂತ ನಾವು ಇಂಡಸ್ಟ್ರಿ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗ್ಬೇಕು. ಸೊ ಅದು ನೋಡಿದಾಗ ರಿಮೆಂಬರೆನ್ಸ್ ಅಂದ್ರೆ ಹಳೆ ದಿನ ಅನ್ನೋದಕ್ಕಿಂತ we get inspired by each other. ನಾನು prem ಅವ್ರು ನೋಡಿದೆ, prem ನನಗಿಂತ ಸೀನಿಯರ್. ಅವ್ರು ನೋಡಿದಾಗ, ಅವ್ರ ಸಾಧನೆ ನೋಡಿದಾಗ, ಕೆಲವೊಂದು ಅವ್ರು ಒಳ್ಳೆ ಸಿನಿಮಾಗಳು ಮಾಡಿದಾಗ, ಎಲ್ಲೊಂದು ಕಡೆ ಒಳ್ಳೆ ಮಾತುಗಳು ಆಡಿದಾಗ ಗೊತ್ತಿಲ್ಲದೆ ಇನ್ಸ್ಪೈರ್, ನಮ್ಮ ಸ್ನೇಹಿತ ನಂಗೆ ಇನ್ಸ್ಪೈರ್ ಮಾಡ್ತಾನೆ, ಎಷ್ಟು ಇನ್ಸ್ಪೈರ್ ಮಾಡ್ತಾರೆ, ನಾವು ಒಬ್ರಿಗೊಬ್ರು ಇನ್ಸ್ಪೈರ್ ಮಾಡ್ತಿರ್ತೀವಿ. So this is recalling more than ನಾವು ಏನು ಮಾಡಿದ್ವಿ ಅನ್ನೋದಕ್ಕಿಂತ recalling inspiration is the great.
ಹೇಗ್ ಮಾಡ್ಬೇಕು ಅಂತ ಅಜಯ್ ಸರ್ ಕೂಡ ಹೇಳ್ಕೊಡ್ತಿರ್ತಾರೆ. ಆ prem ಸರ್ ಅಂತೂ ಯೂಶಲಿ ಅವ್ರದ್ದು ಒಂದು ಚಾರ್ಟ್ ಇರುತ್ತೆ, ಪ್ರತಿದಿನ ಯಾವ್ಯಾವ ತರ ವೇರಿಯೇಷನ್ಸ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ. ಅಂಡ್ ಒಂದು ಪ್ರಾಬ್ಲಮ್ ಏನಂದ್ರೆ ಕಿಟ್ಟಿ ಸರ್ ಜಿಮ್ದು, ಒಂದ್ಸಲ ಆ ಜಿಮ್ಗೆ ಹೋದ್ರೆ ಬೇರೆ ಯಾವ ಜಿಮ್ಗೂ ಜಾಯ್ನ್ ಆಗೋದಕ್ಕೆ ಆಗಲ್ಲ ನಿಮ್ಗೆ. ನನ್ಗೇನೇ ಕೇಳ್ತಿದ್ದೀನಿ ಮಾತಂದ್ರೆ, ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಮನೆ ಶಿಫ್ಟ್ ಆಗ್ಬಿಟ್ಟಿದೆ. ನನ್ಗೀಗ ಹತ್ರದಲ್ಲಿ ಯಾವ ಜಿಮ್ಮು ಇಷ್ಟ ಆಗಿಲ್ಲ, ಅದ್ರ ಅಡಿಕ್ಷನ್ ಆ ಪ್ಲೇಸು. ಅಂಡ್ ಒಂದು ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಯಾಕಂದ್ರೆ ಇದು ಬರೀ ಬಿಸ್ನೆಸ್ ಅಲ್ಲ ಅವ್ರು ಮಾಡೋದು, ಅವ್ರ ಪರ್ಸನಲ್ ಕೇರ್ ತಗೋತಾರೆ ಪ್ರತಿಯೊಬ್ರು. ಬರೀ ಆಕ್ಟರ್ಗೆ ಅಷ್ಟೇ ಅಲ್ಲ, ಯಾರೇ ಮೆಂಬರ್ ಬರ್ಲಿ, ಆಕ್ಟರ್ ಬರ್ಲಿ, ಸೆಲೆಬ್ರಿಟಿ ಇರ್ಲಿ, ಎಲ್ಲರೂ ಒಂದೇ ತರ ನೋಡ್ತಾರೆ ಅಂಡ್ ಒಂದು ಎಕ್ಸ್ಟ್ರಾ ಕೇರ್ ತಗೋತಾರೆ. ಇನ್ನೊಂದೇನಂದ್ರೆ ಜಿಮ್ ಅಲ್ಲಿ ಹೈಜೀನ್, ನೀಟ್ನೆಸ್, ಕ್ಲೀನ್ಲಿನೆಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೊಂದು ನನಗೆ ಕಿಟ್ಟಿ ಸರ್ ಬರೀ ಟ್ರೈನಿಂಗ್ ಬಗ್ಗೆ ಅಷ್ಟೇ ಅಲ್ಲ, ಒಂದು ಡಿಸಿಪ್ಲಿನ್, ಪಂಕ್ಚುಯಾಲಿಟಿ ಬಗ್ಗೆ ತುಂಬಾನೇ ಹೇಳ್ತಿರ್ತಾರೆ. ಅಂಡ್ ನನಗೆ ಯೂಶಲಿ ನಮ್ಗೆಲ್ಲ ಗುರುಗಳು ಸಿಗೋದು ಕಷ್ಟ, ಅಂತದ್ರಲ್ಲಿ ಎಷ್ಟೋ ಗುರುಗಳು ಸಿಕ್ಕಿದ್ದಾರೆ ಒಂದ್ ಜಿಮ್ ಅಲ್ಲಿ. ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಸರ್ ನಿನ್ನೆಯಿಂದ ಫೋನ್ ಮಾಡ್ತಿದ್ರು ಬರ್ಬೇಕು, ಲಾಸ್ಟ್ ಟೈಮ್ ನಾನು ಮಿಸ್ ಮಾಡಿದ್ದೆ, ಬರಕ್ ಆಗಿರ್ಲಿಲ್ಲ ಹೋಟೆಲ್ ಓಪನಿಂಗ್ಗೆ. And thank you Kitty sir and Prem sir, Ajay sir, Yash sir, ಎಲ್ರಿಗೂ thanks. And Amrit ಅವ್ರು ಕೂಡ, ಎಲ್ಲರೂ ಎಲ್ಲ ಒಟ್ಟಿಗೆ ವರ್ಕೌಟ್ ಮಾಡ್ತೀವಿ ಜಿಮ್ ಅಲ್ಲಿ. ಸೊ ಇದು ಎಲ್ಲರಿಗೂ ಈ ಜಿಮ್ಗೆ ಒಳ್ಳೇದಾಗಬೇಕು, ಇನ್ನೊಂದಷ್ಟು ಬ್ರಾಂಚ್ಗಳು ಓಪನ್ ಆಗ್ಲಿ ಅಂಡ್ ನಾವೆಲ್ಲ ಬಂದು ಮತ್ತೆ ಓಪನ್ ಮಾಡೋ ಥರ ಆಗ್ಲಿ, ಕಿಟ್ಟಿ ಸರ್ ಜಾಸ್ತಿ ಒಳ್ಳೇದಾಗ್ಲಿ. Thank you.